ನಮಸ್ಕಾರ ಎಲ್ಲ ದೊಡ್ಡ ಮಂದಿ, ಇವತ್ತು ನಾವು ಹೊಂಟೀವ್ರಿ ಚಮಕೇರಿ ಸದಾಶಿವ ಮುತ್ಯನ ಮಠಕ್ಕೆ ಹೋಗೋನು ನಡ್ರಿ. ನಾ ರೀ ಕಾಡ್ಯಾಗ ನಮ್ಮ ಅಣ್ಣವ್ರ ಜೊತೆ ಮಸ್ತ್ ಪೈಕಿ ಹೋಗಿ ಹೋಗಟ್ಟಿಗೆರ ಸ್ವಾಗತ ತಂದು ರಂಗೋಲಿ ಹೂವು ಅದೆಲ್ಲ ಹಾಕಿರಿ, ಮಸ್ತ್ ಪೈಕಿ ರೀ. ಹೋಗಿ ಈಗ ನಾವು ತೇರ್ ಕಡೆ ಹೋಗಿ ನೋಡ್ರಿ. ತೇರಂತರು ಮೊಬೈಲ್ ಸದಾಶಿವ ಮುತ್ಯ ಅಂದ್ರೆ ಟ್ರ್ಯಾಕ್ಟರ್ ಅಂತೂ ಅನಾಹುತ ಬಂದಿದ್ರಿ. ಮತ್ತು ತೇರ್ ಕಡೆ ಹೋಗಿ ತೇರು ಇನ್ನೇನ ಎಳೆಯೋ ಸಮಯ ಬಂದಿತ್ತು ರೀ. ಅದಕ್ಕೆ ಮತ್ತೊಮ್ಮೆ ವಿಡಿಯೋ ಮಾಡ್ಕೊಂಡಿರಿ. ತೇರಂತೂ ಭಾರಿ ಅಲಂಕಾರ ಮಾಡ್ರಿ. ಹಗ್ಗ ಎಲ್ಲ ಕಟ್ಕೊಂಡ ಹಂಗೆ ಭಜನಾ ಅದು ಹಂಗೆ ಚಾಲೂ ಇದ್ದು ರೀ. ಈಗ ಅದು ಆದ್ಮೇಲೆ ತೇರು ಜಗಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡ ತೇರು ಜಗಕ್ಕೆ ಅಣ್ಣಗಳೆಲ್ಲ ಬರ್ಲತ್ತೀರಿ. ಎಲ್ಲ ಜಾತ್ರೆಗ ಕುದುರೆ ಎತ್ರಿ ಎತ್ಗಳ ಸರ್ತಿ ಇದ್ರೆ ಈ ಊರಾಗ ತೇರು ಜಗದ ಒಂದು ನೋಡ್ಲಾಕ ಎರಡು ಕಣ್ಣು ಸಾಲಲ್ರಿ, ಅಷ್ಟು ಮಸ್ತ್ ಐತ್ರಿ. ಈಗ ತೋರಿಸ್ತೀನಿ ಬರ್ರಿ ನಿಮ್ಗೆ ಚಮಕೇರಿ ಸದಾಶಿವ ಮುತ್ಯಾನ. ಇಲ್ಲಿದಾರ ನೋಡ್ರಿ ಅವ್ರಿ ತೇರವ್ರಿ. ಆ ಬಬಲಾದಿ ಮುತ್ಯಾಗ ನೈವೇದ್ಯ ಸರಿ ಆದ್ರೆ ಈ ಸ ಚಮಕೇರಿ ಸದಾಶಿವ ಮುತ್ಯಾಗ ರೀ ಅಂಬಲಿ ರೀ, ಪ್ರಸಿದ್ಧ ಅಂಬಲಿ ರೀ. ಅಂಬಲಿ ಅಂತೂ ಈಗ ರಾತ್ರಿ ಎಲ್ಲ ಐತ್ರಿ. ಮರುದಿವ್ಸ ಇತ್ರ ಎರಡನೇ ದಿವ್ಸ ಜಾತ್ರೆಯಾಗ ಅಂಬಲಿ ಇರ್ತೈತೆ ರೀ. ಆದರೂ ಈ ಚಮಕೇರಿ ಸದಾಶಿವ ಮುತ್ಯ ಅಂಬಲಿ ಅಂದ್ರೆ ಪ್ರಸಿದ್ಧ ರೀ. ಅಜ್ಜಗಳ ಪೂಜೆ ಎಲ್ಲ ಮಾಡಿ ಇಲ್ಲಿ ಮುತ್ತ ಕೂತಿರಿ ಆ ಕಾಕೋಳ ಅವ್ರಿಗೆ ಎಲ್ಲರಿಗೆ ಅವ್ರ ಕೈಯಾಗ ಎಷ್ಟು ದಾನ ತಟ್ಟು ದಾನ ಮಾಡಿರಿ, ಎಲ್ಲರಿಗೆ ಕೊಟ್ಟ. ಈಗ ತೇರು ಎಳೀರಿ ನಡ್ರಿ. ಹೋದ ವರ್ಷ ಜಾತ್ರೆಗೆ ಬಂದಿನ ಕರೆ ಮುತ್ಯಾಳ ನೋಡಿಲ್ಲ. ಈ ವರ್ಷ ನೋಡಿ ಭಾಳ ಖುಷಿ ಆಯ್ತು ರೀ. ಮುತ್ಯ ಮುತ್ಯಾಗ ರೀ ಮತ್ತು ತೇರಾಗ ಕಾಲು ಬಿದ್ದ. ಈಗ ನಾವು ತೇರು ಜಾಗಕ್ಕೆ ಹೋಗುನು ನಡ್ರಿ. ತೇರ ಇಲ್ಲಿದ್ದ ಅಲ್ಲಿಕ ಸ್ವಾಗತ ಬರ್ದಿರಲ್ಲ, ಅಲ್ಲಿ ತನಕ ಹೋಗಿ ಅಲ್ಲೊಮ್ಮೆ ಪೂಜೆ ಮಾಡಿ ಮತ್ತು ಅಲ್ಲಿದ ಈ ಜಾಗಕ್ಕೆ ಬಂದು ನಿಲ್ತೈತ್ರಿ ಮತ್ತು ತೇರ.
ಇವಾಗ.
ಅರ್ಧ ಗಂಟ್ಲೆ ಚಿಮ್ಮೂರ್ ಕಡೆ ಬಂದ ಪರಾಳದೆಲ್ಲ ಫೋನಾಗ ಕೊಟ್ಟ. ಮತ್ತೊಂದು ಜರ ಜಾತ್ರೆ ತಿರುಗಾಡಿ ಹತ್ತನಿ ವತಿಯಿಂದ ಚಳ್ಳಮ್ಮ ಡೋಲ ಬರ್ಸಾರ ಬಂದಿರಿ. ಅವರು ಅನಾವತ್ ಬಾರ್ಸತ್ತೀರಿ. ಅನ್ಕ ನಮ್ಮ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಭೇಟಿ ಆತ್ರಿ. ಇವರೆಲ್ಲ ನಮ್ಮ ವಿಡಿಯೋಸ್ ನೋಡ್ತಾ ಇರ್ತಾರೆ. ಊಟ ಕಡೆ ಬಂದ ಭಕ್ತಾದಿಗಳಂತೂ ಜನಸಾಗರ ಬಂತ್ರಿ. ಮಧ್ಯಾಹ್ನ ಜಾತ್ರೆ ಅಂದ್ರೆ ಹಂಗೆ ರೀ. ಅದಾಂಟ್ಲೆ ಶಿರಾ ತಿಂದ, ಅದಾಂಟ್ಲೆ ಅನ್ನ ಸಾರು ತಿಂದೀವ್ರಿ ನಾವು. ಆದ್ಮ್ಯಾಲ ತಿಂದ ಮತ್ತು ದೇವ್ರಿಗೆ ಹೋಗಿ ಕಾಲು ಬಿದ್ದ. ಮತ್ತು ನಮ್ಮ ಇಷ್ಟ ಫ್ಯಾಮಿಲಿ ಭೇಟಿ ಆದ್ರಿ. ಮತ್ತು ಅನ್ನಗಳ ಅವರಿಗೆಲ್ಲ thanks ರೀ. ಅದಾಗಂಟ್ಲೆ ಈಗ ನಾವು ನಮ್ಮ ಫ್ಯಾಮಿಲಿ ಜೊತೆ ಕೂಡಿ ಈಗ ಮನೆ ಹೋಗೋ ಸಮಯ ಐತನ ಎಲ್ಲರೂ ಬಂದೀವ್ರಿ. ಕಾಕಗಳು, ಅತ್ತಿಗಳು, ಆಯಿಗಳು ಎಲ್ಲ ಕೂಡಿ ಈಗ ನಾವು ಹೊಂಟೀವ್ರಿ ಮನೆಗೆ. ಅಣ್ಣ ಅನ್ಕ ಕಾರ್ ತಂದ ಗಾಡಿ ತನ ಮಸ್ತ್ ಬಗ್ಗೆ ಕೂತ ಈಗ ನಡಿ ಸೀದಾ ನಮ್ಮ ಮನೆಗೆ. ಅಣ್ಣಂತ್ರ ಹಾಡು ಹಚ್ಚಿದ್ರಿ, ಅನಾವತ್ತ ಕೇಳ್ಕೋತ ಹೊಂಟೀವ್ರಿ. ಊರಾಗ ಗಾಡಿ ಹಚ್ಚಿದೀವಿ ರೀ. ಗಾಡಿ ತೊಗೊಂಡ ಈಗ ಮಸ್ತ್ ಬಗ್ಗೆ ನಮ್ಮ ಮನೆಗೆ ಹೊಂಟೀವ್ರಿ. ಇಷ್ಟು ಹೇಳಿ ವಿಡಿಯೋ ಮುಗಿಸಿರ್ತೀನಿ ರೀ ಎಲ್ಲರೂ.